ಉಡುಪಿಯ ಎಡತಾಡಿ ಗ್ರಾಮದ ಸತೀಶ್ ಕುಮಾರ್ ಶೆಟ್ಟಿ ಅವರ ಜಮೀನಿನಲ್ಲಿ ಅಲ್ಪಾವಧಿ ಕೆಂಪು ಭತ್ತದ ತಳಿ MO21ರ ಕ್ಷೇತ್ರೋತ್ಸವ ಹಾಗೂ ಮಳೆ ನೀರಿನ ಸಂಗ್ರಹ ಕುರಿತು ಮಾಹಿತಿ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಮಾತನಾಡಿದ ಕೃಷಿ ಕಾಲೇಜಿನ ಪ್ರಾಂಶುಪಾಲರಾದ ಸುಧೀರ್ ಕಾಮತ್ ಅವರು ಕರಾವಳಿ ಭಾಗದಲ್ಲಿ ಇರುವ ಸಮಸ್ಯಾತ್ಮಕ ಮಣ್ಣನ್ನು ಸೂಕ್ತ ನಿರ್ವಹಣೆ ಮಾಡುವ ಕುರಿತು ತಿಳಿಸಿದರು.
ವೈಜ್ಞಾನಿಕ ಒಂದು ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡಿಕೊಳ್ಳೋದು ಬಹಳ ಮುಖ್ಯ. ವಿಶೇಷವಾಗಿ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಆಸಕ್ತಿ ಇರ್ತಕ್ಕಂಥ ರೈತರು ಕೇಳ್ಬೋದು. ಇಲ್ಲಿ ಕರಾವಳಿ ಭಾಗದಲ್ಲಿ ಮೂರು ಸಮಸ್ಯೆಗಳನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಿದರೆ ಸಾಕಾಗತ್ತೆ, ಬೇರೆ ಏನೂ ಮಾಡಬೇಕಾಗಿಲ್ಲ. ಯಾವುದೇ ಕೃಷಿ ಮಾಡಿ, ಭತ್ತ, ಅಡಿಕೆ, ತೆಂಗು, ಬಾಳೆ, ಯಾವುದೇ ಒಂದು ಕೃಷಿ. ಮೊದಲನೇದು ಅಂತ ಹೇಳಿದ್ರೆ ಕರಾವಳಿ ಭಾಗದಲ್ಲಿ ಇರ್ತಕ್ಕಂಥ ಮಣ್ಣು ಹುಳಿ ಮಣ್ಣು. ಈ ಹುಳಿ ಮಣ್ಣನ್ನು ನಾವು ಸರಿ ಮಾಡದೆ ಯಾವುದೇ ಒಂದು ಕೃಷಿ ಮಾಡಿದರೆ ನಮಗೆ ಹೆಚ್ಚಿನ ಒಂದು ಪ್ರಯೋಜನ ಬರೋದಿಲ್ಲ. ಆ ಕಾರಣದಿಂದ ಹುಳಿ ಮಣ್ಣಿನ ಒಂದು ನಿರ್ವಹಣೆ ಬಹಳ ಸುಲಭವಾಗಿ ಮಾಡ್ತಕ್ಕಂಥದ್ದು. ಅದಕ್ಕೆ ಹುಳಿ ಮಣ್ಣಿಗೆ ನಾವು ಸೂಕ್ತವಾದಂಥ ಒಂದು ಸುಣ್ಣ ಹಾಕ್ತಕ್ಕಂಥದ್ದು. ಯಾವಾಗ ಅಂತೇಳಿದರೆ ಪ್ರಥಮ ಒಂದು ಮಳೆ, ಒಂದು 3-4 ಮಳೆ ಆಗಿ ಮೇ ಕೊನೆ ಅಥವಾ ಜೂನ್ ತಿಂಗಳಿನಲ್ಲಿ 1 ಎಕರೆ ಗದ್ದೆಗಾದರೆ ಒಂದು 200 kg ಅಷ್ಟು, ಅಡಿಕೆ ಇದಕ್ಕಾದರೆ ಒಂದು ಗಿಡಕ್ಕೆ ಒಂದು 1/4 kg ಅಷ್ಟು, ಅಥವಾ ತೆಂಗಿಗಾದರೆ ಸುಮಾರು 10 ವರ್ಷದ ಒಂದು ಒಳಗಿನ ಮರಗಳಿಗೆ ಒಂದು ಗಿಡಕ್ಕೆ, ತೆಂಗಿನ ಒಂದು ಮರಕ್ಕೆ 2 kg ಸುಣ್ಣ. ಇದನ್ನು ಮೊದಲನೇದಾಗಿ ಹಾಕಲೇಬೇಕು. ಪ್ರತಿ ವರ್ಷನೂ ಮಾಡಬೇಕಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಮಣ್ಣು ಹುಳಿ, ನಾವು ಬೇರೆ ಗೊಬ್ಬರ ತರ್ತೀವಿ, ರಾಸಾಯನಿಕ ಗೊಬ್ಬರ ತರ್ತೀವಿ, ಆ ಹಿಂಡಿ ಇನ್ನೊಂದು ಸಿಕ್ಕಿದ್ದೆಲ್ಲ ತಂದಾಕ್ತೀವಿ. ಅದರಿಂದ ಪ್ರಯೋಜನ ನಮಗೆ ಸಿಗಬೇಕು ಅಂತ ಹೇಳಿದರೆ ಮೊದಲನೇದಾಗಿ ಹುಳಿ ಮಣ್ಣನ್ನು ನಾವು ಸರಿಪಡಿಸಲೇಬೇಕು. ಇದು ಮಾಡದೆ ನೀವು ಏನೇ ಒಂದು ಕೃಷಿ ಕಾರ್ಯಕ್ರಮ ಮಾಡಿದರೂ ಅದರಿಂದ ನಿಮಗೆ ಪ್ರಯೋಜನ ಬರೋದಿಲ್ಲ. ಆ ಕಾರಣಕ್ಕೆ ಕೃಷಿ ಸುಣ್ಣ ಪ್ರತಿ ವರ್ಷ ಹಾಕ್ತಕ್ಕಂಥ ಒಂದು ಅಭ್ಯಾಸ ಎಲ್ಲ ರೈತರು ಮಾಡಲೇಬೇಕಾಗ್ತದೆ.
ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಶ್ರೀದೇವಿ ಅವರು MO21 ಭತ್ತದ ತಳಿಯ ವಿಶೇಷತೆಯ ಕುರಿತು ತಿಳಿಸಿದರು.
ಈಗ ವಿಶೇಷವಾಗಿ ಹೇಳಬೇಕಂತಂದರೆ ಇದು MO21 ಅನ್ನೋದು ಅಲ್ಪಾವಧಿ ತಳಿ ಆಗಿರೋದ್ರಿಂದ ಬಿತ್ತಿದ ಸುಮಾರು 100ರಿಂದ 110 ದಿನಕ್ಕೆ ಇದು ಕಟಾವಿಗೆ ಬರುತ್ತೆ. ಈ ತಳಿ ನೋಡಬಹುದು ನೀವು, ಸ್ವಲ್ಪ ಎತ್ತರ ಇದೆ. ಸೊ ಎತ್ತರ ಇರುವುದರಿಂದ ನಮಗೆ ರೈತರಿಗೆ ಹುಲ್ಲಿನ ಇಳುವರಿ ಸಹ ಜಾಸ್ತಿ ಬರುತ್ತೆ. ಸೊ ಇದು ಎತ್ತರ ನಿಲುವನ್ನು ಹೊಂದಿರೋದ್ರಿಂದ ಸುಮಾರು 90ರಿಂದ 95 ಸೆಂಟಿಮೀಟರ್ ಎತ್ತರ ಬರುತ್ತೆ. ಮತ್ತು ಇದು ಕಾಳಿನ ಇಳುವರಿ ಬಂದುಬಿಟ್ಟು 40ರಿಂದ 43 ಕ್ವಿಂಟಲ್ ಒಂದು ಹೆಕ್ಟರ್ಗೆ ಇಳುವರಿಯನ್ನು ನಾವು ಇದನ್ನು ಪಡೆಯಬಹುದು. ಈ MO21 ಭತ್ತದ ತಳಿಯನ್ನು ಈ ಕರಾವಳಿ ಭಾಗಕ್ಕೆ ವಿಶೇಷವಾಗಿ ಹೇಳಬೇಕಂತಂದರೆ ಎರಡನೇ ಕ್ರಾಪ್ ಸುಗ್ಗಿ ಮತ್ತು ಕೊಳಕೆ ಮೂರನೇ ಕ್ರಾಪಿಗೆ ಇದನ್ನು ನಾವು ಪರಿಚಯಿಸಿದ್ದೇವೆ. ಈಗ ನೋಡಬಹುದು ನೀವು, ಇದರಲ್ಲಿ ನೆಟ್ಟಗೆ ಇರುವ ಬಾವುಟ ಎಲೆಗಳನ್ನು ಕಾಣಬಹುದು ಮತ್ತು ಸಂಪೂರ್ಣ ಬಾಗಿರುವ ಬಂಗಾರದ ಬಣ್ಣದ ಕಾಳುಗಳನ್ನು ನೋಡ್ಬೋದು. ಮತ್ತು ಇದರಲ್ಲಿ ಕಾಳುಗಳು ಪುಷ್ಟಿದಾಯಕವಿದ್ದು ಜೊಳ್ಳು ಕಡಿಮೆ. ಸೊ ಹೀಗಾಗಿ ನಮಗೆ ಇಳುವರಿ ಜಾಸ್ತಿ ಬರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳೋದಕ್ಕೆ ಇದರಲ್ಲಿ ಕಣೆ ಮತ್ತು ಈ ಬೆಂಕಿ ರೋಗವನ್ನು ತಡೆದುಕೊಂಡು ಬೆಳೆಯುವಂಥ ಸಾಮರ್ಥ್ಯ ಈ ತಳಿಗಿದೆ. ಇನ್ನೊಂದು ಇದರಲ್ಲಿ ವಿಶೇಷ ಅಂತ ಹೇಳಬೇಕಂದ್ರೆ ಇದರಲ್ಲಿ ಕೆಂಪಕ್ಕಿ ತಳಿ ಆಗಿರೋದ್ರಿಂದ ಸೊ ಇದರಲ್ಲಿ ನಮಗೆ ಕಬ್ಬಿಣ ಮತ್ತು ಸತ್ವಿನ ಅಂಶ ಹೆಚ್ಚು ಇರೋದ್ರಿಂದ ಇದನ್ನು ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಏನು ಉಪಯೋಗ ಮಾಡಲಿಕ್ಕೆ ಹೆಚ್ಚು ಸೂಕ್ತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
MO 21 ಅಲ್ಪಾವಧಿ ಕೆಂಪು ಭತ್ತದ ತಳಿಯ ಬೆಳೆಗಾರರಾದ ಸತೀಶ್ ಕುಮಾರ್ ಶೆಟ್ಟಿ ಅವರು ಕೃಷಿಯನ್ನು ಕಡೆಗಣಿಸಬಾರದು, ಕೃಷಿ ಇಲಾಖೆಯಿಂದ ಸಿಗುವ ಸವಲತ್ತುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಹಾಗೂ ಈ ತಳಿ ಉತ್ತಮ ತಳಿಯಾಗಿದೆ ಎಂದು ಈ ತಳಿಯ ವಿಶೇಷತೆಯ ಕುರಿತು ಅನುಭವ ಹಂಚಿಕೊಂಡರು. ಅಲ್ಲದೆ ಪ್ರಕೃತಿಯನ್ನು ಉಳಿಸಲು ಮಳೆ ನೀರಿನ ಕೊಯ್ಲು ಮಾಡಬೇಕು ಎಂದರು.
ಕೃಷಿಯ ಜೊತೆಗೆ ನೀವು ವ್ಯವಹಾರ ಇಂಥದ್ದು ಮಾಡಿದ್ರೂ ಕೂಡ ಕೃಷಿಯನ್ನು ಹಡುಬಿಟ್ಟು ಭೂಮಿಯನ್ನು ಹಾಳು ಮಾಡಿದರೆ ಮುಂದೊಂದು ದಿನ ನಮಗೆ ಭೀಕರ ಸಮಸ್ಯೆ, ಅನ್ನದ ಸಮಸ್ಯೆ ಬಂತು. ಹಿಂದೊಮ್ಮೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ನಾವು ಅನ್ನ ಇಲ್ಲದೆ ಭಿಕ್ಷೆ ಬೇಡದ ಒಂದು ಇದು ಬಂದಿತ್ತು. ನಾವು ಅದು ಬರುವ ಪರಿಸ್ಥಿತಿ ನೀವು ತರಿಸ್ಬೇಕು. ಎಲ್ಲರೂ ಗದ್ದೆಯನ್ನು ಪಾಳು ಬಿಡಬಾರ್ದು. ಬೇಕಾದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಈಗ ಕೇಂದ್ರದಿಂದ ಅಲ್ಲದೆ ರಾಜ್ಯದಿಂದ ಬೇಕಾದ ಸವಲತ್ತು ಸಿಗ್ತದೆ, ಅದನ್ನು ಉಪಯೋಗ ಮಾಡಿ ಕೃಷಿಯೇ ಸರ್ವನಾಶ ಸುಭಿಕ್ಷೆ ಎಂಬಂತೆ ಕೃಷಿಗೆ ಮಾಡಿದವರಿಗೆ ಖಂಡಿತ ಭೂಮಿ ತಾಯಿ ಅನುಗ್ರಹ ಮಾಡ್ತಾಳೆ ಅನ್ನೋದಕ್ಕೆ ಉದಾಹರಣೆ ನಾನೇ ಆಗಿ ಇವತ್ತಿದ್ದೇನೆ. ಕೃಷಿಯ ಜೊತೆಗೆ ಕೂಡ ನನ್ನ ಯಾವ ಸಮಯನೂ ಕೂಡ ಹಾಳು ಮಾಡಲಿಲ್ಲ. ಸಾಮಾಜಿಕ ಪಂಚಾಯತ್ನ ಅಧ್ಯಕ್ಷನಾಗಿ, ಕೋಆಪರೇಟಿವ್ ಸೊಸೈಟಿಯಲ್ಲಿ, ಆಗಲೇ PLD ಬ್ಯಾಂಕ್ನಲ್ಲಿ, ಬ್ರಹ್ಮಾವರ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೂಡ 13 ವರ್ಷ ಡೈರೆಕ್ಟಾಗಿ ಸೇವೆ ಸಲ್ಲಿಸಿದ್ದೇನೆ. ಸಲ್ಲಿಸುವ ಅವಕಾಶ ಉಂಟು. ಭೂಮಿ ತಾಯಿ ಈ ಸೇವೆ ಮಾಡಿದವರಿಗೆ ದೇವರು ಹರಿಸ್ತಾರೆ ಅಂತೇಳಿ ನಾನೇ ನಿಮಗೆ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೇನೆ. ಇವತ್ತಿನ ಈ ಸಮಾರಂಭ ಮಾಡಲಿಕ್ಕೆ ನಾವು ಕಾರಣ ಅಂತ ಹೇಳಿದರೆ, ನಾನು ಯಾವಾಗಲೂ ವರ್ಷ ವರ್ಷ ಎರಡನೇ ಬೆಳೆ ಮಾಡ್ತಾ ಇರ್ತೇನೆ. ಈ ವರ್ಷ ಮಳೆಯೆಲ್ಲ ಹೋಗಿ ಭಾರಿ ನಮಗೆ ನೀರಿಂದೆಲ್ಲ ಗಂಡಾಂತರ ಆಯಿತು. ರೈತರೆಲ್ಲ ನೀರಿನ ಬಗ್ಗೆ ಕಂಗಾಲು ಮಾಡ್ತಿರುವಾಗ ನಾನು ಕೃಷಿ ಸಂಶೋಧನಾ ಕೇಂದ್ರ ಮತ್ತು ಇಲಾಖೆಯವ್ರ ಹತ್ರ ಕೇಳಿದೆ, ಯಾವ ತಳಿ ಹಾಕ್ಬೋದು ಅಂತೇಳಿ. ಈಗ ಒಂದು MO 21 ಅಂತ ತಳಿ ಉಂಟು, ಕೇವಲ 100 ದಿವಸಗಳಿಗೆ ಅದು ಫಸಲು ಬರ್ತದೆ, ನೀವು ಹಾಕಿ ಅಂತ ಹೇಳಿದ್ರು. ನಾನು ಧೈರ್ಯಪಟ್ಟು ಹಾಕಿದೆ. ಜನವರಿ 1ಕ್ಕೆ ಅದನ್ನು ಬಿತ್ತಿದ್ದೇನೆ. ಇವತ್ತು ನೀವು ನೋಡ್ಬೋದು ಅದರ ದೃಶ್ಯ. ಇನ್ನು 10 ದಿವಸಗಳಿಗೆ, ಅಂದರೆ ಕರೆಕ್ಟ್ 100 ದಿವಸಕ್ಕೆ ಅದು ಕೊಯ್ಲು ಬರ್ತದೆ. ನೋಡಿದರೆ ನಿಮಗೆ ಬಂಗಾರದ ತೆನೆ ಬಂದಾಗ ಉಂಟು. ನಮಗೆ ದಿವಸ ಆಗಲಿ ಇದ್ದದ್ದು ನೋಡಿದ ಕೂಡಲೇ ಹೊಟ್ಟೆ ತುಂಬುತ್ತದೆ. ಇದೊಂದು ಪವಿತ್ರವಾದ ಕೆಲಸ, ಲಾಭ ನಷ್ಟದಕ್ಕೆಲ್ಲ ಜನರು ಊಟ ಮಾಡುವ ಇದನ್ನು ನಾವು ಮಾಡ್ತೇವೆ, ಇಲ್ಲಿ ನಮ್ಮ ಭೂಮಿಯಲ್ಲಿ ಆಗ್ತದೆ ಅಂತೇಳಿ ನಮ್ಮ ರೈತ ಬಾಂಧವರಿಗೆ ತೋರಿಸಿಕೊಡ್ಬೇಕು ಉದ್ದೇಶದಿಂದ ಇವತ್ತೊಂದು ಕಾರ್ಯಕ್ರಮ ಇಟ್ಟಿದ್ದೇವೆ. ಜೊತೆಗೆ ಮಳೆ ನೀರಿನ ಕೊಯ್ಲು. ಇವತ್ತು ಮಳೆ ನೀರಿನ ಕೊಯ್ಲಿನಾಗೆ ನಮ್ಮದು ಹಲವಾರು ನಮಗೆ ಸಮಸ್ಯೆ ಬರ್ತಾ ಉಂಟು. ಅಂದರೆ ನಮ್ಮ ಹವಾಮಾನವೇ ಹೆಚ್ಚು ಕಮ್ಮಿ ಆಗಿದೆ, ಮಳೆ ಸರಿಯಾಗಿ ಬರುವುದಿಲ್ಲ. ಜೊತೆಗೆ ಇದು ಎಲ್ಲ ಕಡೆಯಲ್ಲಿ ಕೂಡ ಬಂದರೂ ಕೂಡ ವಿಶೇಷ ಮಳೆ ಬರುವುದು, ಅದಕ್ಕೆ ಪ್ರಕೃತಿಯ ಸಮತೋಲನ ತಪ್ಪಿದೆ. ಅದಕ್ಕೋಸ್ಕರ ನೀವು ಎಲ್ಲರೂ ಕೂಡ ಪ್ರಕೃತಿಯನ್ನು ಉಳಿಸುವ ಬಗ್ಗೆ ಪ್ರಯತ್ನ ಮಾಡಬೇಕು, ಮರ ಗಿಡವನ್ನು ನೆಡಬೇಕು. ಮಳೆಗಾಲದಲ್ಲಿ ನಮ್ಮ ದಕ್ಷಿಣ Kannada ಉಡುಪಿ ಜಿಲ್ಲೆ ತುಂಬ ನೀರು ಹಲಕಾಗಿ ಹೋಗ್ತದೆ. ಅದನ್ನೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡು ಮುಂದೆ ನಮಗೆ ಹೀಗಿನ ಬೇಸಿಗೆ ಬಂದರೆ ಅದನ್ನು ಉಪಯೋಗ ಮಾಡಲಿಕ್ಕಾಗ್ತದೆ. ಅದಕ್ಕೊಂದು ಕಾರ್ಯಕ್ರಮ ನಾವು ಇಟ್ಟಿದ್ದೇವೆ.
ಮಂಗಳೂರಿನ ವಿಜಯ ಪ್ರತಿಷ್ಠಾನದ ಕಾರ್ಯನಿರ್ವಹಣಾಧಿಕಾರಿ ಸಚಿನ್ ಅವರು ಕೃಷಿಯಲ್ಲಿ ಆರೋಗ್ಯವಿದೆ, ಸಾಂಪ್ರದಾಯಿಕ ಕೃಷಿ ಪದ್ಧತಿಯ ಜೊತೆಗೆ ಸುಧಾರಿತ ಮತ್ತು ಆಧುನಿಕ ಬೇಸಾಯವನ್ನು ಅಳವಡಿಸಿಕೊಂಡು ಕೃಷಿಯಲ್ಲಿ ತೊಡಗಿಸಿಕೊಂಡಲ್ಲಿ ಸಂತೃಪ್ತಿ ಕಾಣಬಹುದು ಎಂದರು.
ಕೃಷಿ ಆರೋಗ್ಯ ಇವತ್ತು ಗೊತ್ತಿದೆ ನಿಮ್ಗೆ, ಶುಗರ್ ಎಲ್ಲ ಬೇಗ ಬರ್ತದೆ, 40ರಲ್ಲಿ ನಾವು 35ಕ್ಕೆ ಶುಗರ್ ಬರ್ತದೆ. ಸೊ ಹಾಗಿರುವಾಗ ಆ ಆರೋಗ್ಯದ ನೀವು ಕಾಳಜಿಯನ್ನು ಒಂದು ನಿಮ್ಮ ಮಕ್ಕಳಿಗೆ ಹೇಳಿದ್ರು ಕೂಡ ಅವರು ಖಂಡಿತ ಊರಿಗೆ ಬರ್ತಾರೆ, ಊರಿಗೆ ಇಳಿತಾರೆ. ಇದು ಇವತ್ತಿಗೆ ಲಾಭದಾಯಕ ಲಾಸ್ ಅಂತ ಹೇಳಿದ್ರು, ಲಾಸ್ ಅಂತೂ ಖಂಡಿತ ಇಲ್ಲ. ಕೃಷಿ ಮಾಡಿದವ ಯಾರು ಹಾಳಾಗ್ಲಿಲ್ಲ. ಇವತ್ತಿಗೆ ಊಟ ಮಾಡ್ಲಿಕ್ಕೆ ಅನ್ನ ಸಿಗ್ತದೆ, ಅದು ಸಾಕು, ಆರೋಗ್ಯ ಸಿಗ್ತದೆ, ಪ್ರತಿಯೊಂದು ಸಿಗ್ತದೆ. ಸೊ ಇವತ್ತಿಗೆ ಅದರಲ್ಲಿ ನಮ್ಮ ಸತೀಶ್ ಶೆಟ್ಟರ್ ಆಗಿದ್ದವರು ಅದನ್ನ ಲಾಭದಾಯಕ ಮಾಡಿಸಿ ತೋರಿಸಿದ್ದಾರೆ. ಅದೇನಂದ್ರೆ ತಾಂತ್ರಿಕ ಆಧುನಿಕ ಕೃಷಿ ಯಂತ್ರೋಪಕರಣ ಯೂಸ್ ಮಾಡಿ ಅದನ್ನ ಪ್ಲಸ್ ನಮ್ಮ ಪುರಾತನ ಕೃಷಿ ಏನಿದೆ, ಸಾಂಪ್ರದಾಯಿಕ ಕೃಷಿ, ಅದನ್ನು ಸೇರಿಸ್ಕೊಂಡು ಮಾಡಿದ್ರೆ ಖಂಡಿತ ಲಾಭದಾಯಕ ಆಗ್ಲಿಕ್ಕೆ ಸಾಧ್ಯ ಇದೆ.
ನೀರ ಸಂಗ್ರಹದ ಮಾಹಿತಿಯನ್ನ ಚೆನ್ನಾಗಿ ಅರಿತವರು.
ಉಡುಪಿ ಭಾಗದಲ್ಲಿ ಸಾಮಾನ್ಯವಾಗಿ ಮಳೆ ಹೆಚ್ಚು ಬೀಳುತ್ತದೆ. ಅಂತಹ ಮಳೆ ನೀರನ್ನು ಕೊಯ್ಲು ಮಾಡಿ ಸಂಗ್ರಹ ಮಾಡುವ ಕುರಿತು ಸೀತಾರಾಮ ಶೆಟ್ಟಿ ಅವರು ತಿಳಿಸಿದರು.
ಈ ಮನೆ ಇದು ನೋಡಿದ್ರೆ ಇಷ್ಟು ಪುಷ್ಕಳವಾಗಿ ಬೆಳೆದದ್ದು ಯಾಕಂತ ಹೇಳಿದ್ರೆ ಈ ನಿಧಿ ನೀರು ಸಮೃದ್ಧವಾಗಿ ಸಿಕ್ಕಿದೆ. ಸಿಕ್ಕಿದೆ ಯಾಕಂತ ಹೇಳಿದ್ರೆ ಅವರು ಅದನ್ನು ಇಟ್ಕೊಂಡಿದ್ದಾರೆ. ಮಳೆ ನೀರು ಸಂಗ್ರಹ ಅಂತ ಬಹಳ ಶಾಸ್ತ್ರೀಯವಾಗಿ ಏನು ಮಾಡಿದ್ದಲ್ಲ, ಬಿದ್ದ ನೀರು ಹೊರಗೆ ಓಡದಿದ್ದಾಗೆ ಮಾಡಿದ್ದಾರೆ. ಸಂಗ್ರಹ ಅಂತ ಹೇಳಿದ್ರೆ ಅಷ್ಟೇ. ಚಾವಣಿ ಮೇಲೆ ಬಿದ್ದ ನೀರು ಬೇಕಾದ್ರೆ ಬಾವಿಯ ಸಮೀಪಕ್ಕೆ ಹೋಗಿ ಮಾಡಿದ್ದಾರೆ, ಅಥವಾ ನೇರವಾಗಿ ಬಾವಿಗೆ ಇಳಿಸ್ಬೋದು, ಅಥವಾ ಇಲ್ಲಿ ಆಸ್ಪಾಸ್ನಲ್ಲಿ ಬಿದ್ದ ನೀರನ್ನ ಮರುಪೂರಣಗೊಳಿಸಿದ್ದಾರೆ, ಮರಗಳಿಗೆಲ್ಲ ಬಿಟ್ಟಿದ್ದಾರೆ. ಇನ್ನು ಅಲ್ಲಲ್ಲಿ ಸಣ್ಣ ಸಣ್ಣ ಹೊಂಡ ಮಾಡಿದ್ದಾರೆ. ಇಲ್ಲಿ ಒಂದು ಕೃಷಿ ಹೊಂಡ ಮಾಡಿದ್ದಾರೆ. ಇದೇ ಮಳೆ ನೀರ ಸಂಗ್ರಹ ಅಂತ ಹೇಳಿದ್ರೆ ಈ ಮೂರು ಚಾವಣಿ ಮಳೆ ನೀರ ಸಂಗ್ರಹ, ರೈನ್ ವಾಟರ್ ರೀಚಾರ್ಜಿಂಗ್ ಮರುಪೂರಣ ಮತ್ತು ಹೂಳೆತ್ತುವುದು ಅಥವಾ ಕೃಷಿ ಹೊಂಡ. ಬಂಧುಗಳೇ, ಎಲ್ಲರಿಗೂ ಇದು ಗೊತ್ತು. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಮಳೆ ಎಷ್ಟು ಬೀಳ್ತದೆ ಅಂತ ಹೇಳಿದ್ರೆ ಇನ್ನೂ ಶುರುವಾಗಲಿಲ್ಲ. ನಾಳೆ ಜೂನ್ನಿಂದ ಸೆಪ್ಟೆಂಬರ್ವರೆಗೆ 4000 ಮಿಲಿಮೀಟರ್ ಅಂತ ಹೇಳಿದ್ರೆ ನೋಡಿ, ನಮ್ಮ ತಲೆ ಮೇಲೆ ಇದಾಕಿದ್ದಾರೆ ಸ್ಕ್ರೀನ್, ಅಷ್ಟು ಅದಕ್ಕಿಂತ ಹೆಚ್ಚು ಮಳೆ ಬೀಳ್ತದೆ.
MO 21 ತಳಿಯ ಕ್ಷೇತ್ರೋತ್ಸವ ಮತ್ತು ಮಳೆ ನೀರು ಕೊಯ್ಲು ಕುರಿತು ಶಿಬಿರದಲ್ಲಿ ಸುತ್ತಮುತ್ತಲಿನ ರೈತರು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯು ಸುಮಾರು 5 ದಶಕಗಳಿಂದ ತೋಟಗಾರಿಕೆಯಲ್ಲಿ ಹಲವಾರು ತಳಿಗಳು ಮತ್ತು ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸುತ್ತಾ ಬಂದಿದೆ. ತೋಟಗಾರಿಕೆ ತರಕಾರಿ ಬೆಳೆಯಾದ ಮೆಣಸಿನಕಾಯಿಯಲ್ಲಿ ಹಲವಾರು ತಳಿಗಳನ್ನು ಅಭಿವೃದ್ಧಿಪಡಿಸಿದೆ. ಅದರಲ್ಲಿ ಇತ್ತೀಚೆಗೆ ಬಿಡುಗಡೆಗೊಳಿಸಿದ ತಳಿಗಳಾದ ಅರ್ಕ ನಿಹಿರಾ ಮತ್ತು ಅರ್ಕ ಧೃತಿ ತಳಿಗಳ ಕುರಿತು ಸಂಸ್ಥೆಯ ತಜ್ಞರು ತಿಳಿಸಿದ್ದಾರೆ.
ನಮ್ಮ ಸಂಸ್ಥೆಯಲ್ಲಿ ನಾವು ಒಂದು 11 ಹೈಬ್ರಿಡ್ಸ್ನ ಬಿಡುಗಡೆ ಮಾಡಿದ್ದೀವಿ. ಇತ್ತೀಚೆಗಾಗಿ ಅರ್ಕ ನಿಹಿರ, ಅರ್ಕ ಧೃತಿ ಅಂತ 2 ಹೈಬ್ರಿಡ್ಸ್ನ ಬಿಡುಗಡೆ ಮಾಡಿದ್ದೀವಿ. ಇದು ಏನು ಅಂದರೆ ನಿಮಗೆಲ್ಲ ಗೊತ್ತು, ಕರ್ನಾಟಕದಲ್ಲಿ ನಮ್ಮ ರಾಜ್ಯದಲ್ಲಿ ಮೆಣಸಿನ ಗಿಡ ತುಂಬ ಇಂಪಾರ್ಟೆಂಟ್ ಬೆಳೆ. ಇಲ್ಲಿ ಬಿಳಿ ನೂಣೆಯಿಂದ ಬರೋ ವೈರಸ್ ಇತ್ತೀಚೆಗಾಗಿ ತುಂಬ ಜಾಸ್ತಿ ಆಗಿದೆ. ಆಮೇಲೆ ಭೂಮಿನಲ್ಲಿ ಬೇರು ಕೊಳೆಯೋ ರೋಗ ಒಂದು ಜಾಸ್ತಿ ಇದೆ. ಎಲ್ಲೆಲ್ಲಿ ನೀರು ಕಟ್ತೀವೋ, ಎಲ್ಲೆಲ್ಲಿ ನೀರು ನಿಲ್ಸ್ಕೊಳತ್ತೋ ಇದು ಭೂಮಿನಿಂದ ಬರೋದು. ಇದು ಒಂದ್ಸಾರಿ ಬಂದರೆ ಭೂಮಿನಲ್ಲಿ ಮತ್ತೆ ಹೋಗೋದಿಲ್ಲ. ಸೊ ಈ 2 ರೋಗಗಳನ್ನು ತಡೆಯೋ ಶಕ್ತಿ ಇರೋ ಹೈಬ್ರಿಡ್ಸನ್ನ ಬಿಡುಗಡೆ ಮಾಡಿದ್ದೀವಿ. ಮೊದಲನೇದು ಅರ್ಕ ನಿಹಿರ ಅಂತ. ಅರ್ಕ ನಿಹಿರ ಏನಂದರೆ ಕಾಯಿ ಒಂದು 8ರಿಂದ 10 ಸೆಂಟಿಮೀಟರ್ ಉದ್ದ ಇದ್ದು 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಇರುತ್ತೆ. ಸ್ಮೂತ್ ಆಗಿರುತ್ತೆ, ಡಾರ್ಕ್ ಗ್ರೀನ್ ಇರುತ್ತೆ, ಕಲರ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಖಾರ ಒಂದು ಮೀಡಿಯಂ. ಇದು ನಮ್ಮ ಮೈಸೂರು ಜಿಲ್ಲೆದಲ್ಲಿ ತುಂಬ ಬೇಡಿಕೆ ಇದೆ ಈ ಹೈಬ್ರಿಡ್. ಆಮೇಲೆ ಅರ್ಕ ಧೃತಿ ಅಂತ ಇನ್ನೊಂದು ಹೈಬ್ರಿಡ್ ಬಿಡುಗಡೆ ಮಾಡಿದ್ದೀವಿ. ಇದು ಕಾಯಿ ಸಣ್ಣ ಇರುತ್ತೆ, ಕಾಯಿ ಉದ್ದ ಬಂದು 9ರಿಂದ 10 ಸೆಂಟಿಮೀಟರ್, 1 ಸೆಂಟಿಮೀಟರ್ ಅಗಲ ಬಂದು ಲೈಟಾಗಿ ರಿಂಕಲ್ಸ್ ಇರುತ್ತೆ. ತುಂಬ ಖಾರ ಇದೆ, ಖಾರ ಜಾಸ್ತಿ. ಇದಕ್ಕೂ ಬೂದಿ ವೈರಸ್ ರೋಗನ ಮತ್ತೆ ಬೇರು ಕೊಳೆಯೋ ಶಕ್ತಿ ಇದೆ. ಇನ್ನೊಂದು 5 ಹೈಬ್ರಿಡ್ಸ್ ರಿಲೀಸ್ ಮಾಡಿ ಮಲ್ಟಿ ಲೊಕೇಶನ್ ಟ್ರಯಲ್ಸ್ ಅಲ್ಲಿ ಕರದಲ್ಲಿ ಒಂದು ಅರ್ಕ ತೇಜಸ್ವಿ, ಅರ್ಕ ಸಾನ್ವಿ, ಅರ್ಕ ಗಗನ್ ಅಂತ. ಇವು ವೈರಸ್ ರೋಗ, ಬಿಳಿ ನೂಣೆಯಿಂದ ಬರೋ ವೈರಸ್, ಬೆಗೋಮ ವೈರಸ್ನ ತಡೆಯೋ ಶಕ್ತಿ ಇರೋ ಹೈಬ್ರಿಡ್ಸು. ಇವನು ತೇಜ ಅರ್ಕ ತೇಜಸ್ವಿ, ಸಾನ್ವಿ ಅನ್ನೋದು ಬೋತ್ ಗ್ರೀನ್ ಹಸಿಮೆಣಸಿನಕಾಯಿಗಾಗುತ್ತೆ, ಒಣಮೆಣಸಿನಕಾಗುತ್ತೆ. ಯಶಸ್ವಿ ಮತ್ತು ಗಗನ್ ಹಸಿಮೆಣಸಿನಕಾಯಿಗೂ ತುಂಬ ಸೂಕ್ತವಾಗಿದೆ. ಎಲ್ಲ ಹೈಬ್ರಿಡ್ಸನ್ನು ಒಂದು ಎಕರೆಗೂ ನೀವು ಹಸಿಮೆಣಸಿನಕಾಯಿ ಒಂದು 8 ಟನ್ ಆರಾಮಾಗಿ ತಗೋ, ಮತ್ತು ಒಣಮೆಣಸಿನ 2.5-3 ಟನ್ ಒಂದು ಎಕರೆಗೆ ಬೆಳೆ ತೆಗಿಬೋದು. ಬಟ್ ಒಂದು ಮೈಂಡಲ್ಲಿ ಏನು ಇಟ್ಕೋಬೇಕು ಅಂದರೆ, ಬರೀ ಬೀಜ ಒಂದೇ ಅಲ್ಲ, ಇಂಟಿಗ್ರೇಟೆಡ್ ಅಲ್ಲಿ ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಫಾಲೋ ಮಾಡಿ ಸುಧಾರಿತ ಮಾಡಿದ್ರೇ ಒಳ್ಳೆ ಕ್ವಾಲಿಟಿ ಇರೋ ಕ್ವಾಲಿಟಿ ಕಾಯಿ ಮತ್ತು ಬೆಳೆನೂ ಚೆನ್ನಾಗಿ ಬರುತ್ತೆ.
ತಜ್ಞರು ತಿಳಿಸಿದಂತೆ ಈ ತಳಿಗಳು ರೋಗ ನಿರೋಧಕ ಶಕ್ತಿ ಹೊಂದಿರುವ ತಳಿಗಳಾಗಿವೆ. ರೈತರು ಉತ್ತಮ ತಳಿಗಳನ್ನು ಆಯ್ಕೆ ಮಾಡುವುದರ ಜೊತೆಗೆ ಸಮಗ್ರ ಕೃಷಿ ಮತ್ತು ಆಧಾರಿತ ಬೇಸಾಯ ಕ್ರಮಗಳನ್ನು ವೈಜ್ಞಾನಿಕವಾಗಿ ಕೈಗೊಂಡು ಬೆಳೆ ನಿರ್ವಹಣೆ ಮಾಡಬೇಕಾಗಿರುವುದು ಅತ್ಯಗತ್ಯ.
ಮೈನ್ ನರ್ಸರಿ ಒಳ್ಳೆ ಇನ್ಸೆಕ್ಟ್ ನೆಟ್ ಹೌಸಲ್ಲೇ ನರ್ಸರಿ ಬೆಳಿಬೇಕು. ಆಮೇಲೆ ಮೈನ್ ಅಲ್ಲಿ ಬಾರ್ಡರ್ ಕಪ್ಪು ತುಂಬ ಇಂಪಾರ್ಟೆಂಟ್. ಮೈಸ್ ಅಥವಾ ಒಂದು ಸುತ್ತು ಬಾರ್ಡರ್ ಹಾಕೋಬೇಕು. ಆಮೇಲೆ ಮಲ್ಚಿಂಗ್ ಶೀಟ್ ಹಾಕಿದರೆ ತುಂಬ ಒಳ್ಳೆ, along with that drip irrigation, drip ಎರಡೂ. ಇದರಲ್ಲಿ ಮೇಲಕ್ಕಿದ್ರೆ ಕಪ್ಪು ಕಲರ್ ಇರೋದು ಕೆಳಗಡೆಗೆ ಹಾಕ್ಕೋಬೇಕು ಶೀಟು. ಇದರಿಂದ ಸ್ವಲ್ಪ ನಮ್ಮ ವೆಕ್ಟರ್ಸ್ನ ಅವಾಯ್ಡ್ ಮಾಡ್ಬೋದು, ಸ್ವಲ್ಪ ರಿಫ್ಲೆಕ್ಟ್ ಆಗುತ್ತೆ. ಆಮೇಲೆ ಮಾಯಿಶ್ಚರ್ ರಿಟೆನ್ಷನು ಚೆನ್ನಾಗಿರೋದ್ರಿಂದ ಕಳೆನೂ ಕಡಿಮೆ ಆಗೋದ್ರಿಂದ ಕ್ರಾಪ್ ಮೇಂಟೆನೆನ್ಸು ಚೆನ್ನಾಗಿರುತ್ತೆ. ಆಮೇಲೆ ಅಂಟು ಪೇಪರ್ನ ಯೂಸ್ ಮಾಡಬೇಕು, ಬ್ಲೂ, ಯೆಲ್ಲೋ ಆ್ಯಂಡ್ ವೈಟ್. ಒಂದು ಎಕರೆಗೆ ಒಂದು 100 ಪೇಪರ್ ಆದರೂ 3 ಕಲರ್ ಸೇರಿ ಇಟ್ಕೊಂಡ್ರೆ ಒಳ್ಳೇದು. ಗಿಡ ಎಷ್ಟು ಹೈಟಲ್ಲಿದ್ದರೂ ಆ ಹೈಟಿಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ಕೆಮಿಕಲ್ಸ್ ಏನು ಸ್ಪ್ರೇ ಮಾಡಿದ್ರು ಆಲ್ಟರ್ನೇಟ್ ಆಗಿ ಬೇವಿನ ಅಥವಾ ಸೋಪು, ಮತ್ತು ಹೊಂಗೆ ಎಣ್ಣೆ ಅಥವಾ ಹೊಂಗೆ ಸೋಪು. ಹೊಂಗೆ ಸೋಪು, ಬೇವಿನ ಸೋಪು ನಮ್ಮ ಸಂಸ್ಥೆನಲ್ಲೇ ಸಿಗತ್ತೆ. ಇದನ್ನು ಸ್ಪ್ರೇ ಮಾಡ್ತಾ ಇದ್ದರೆ ರೋಗಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ನಾವು ಅರ್ಕ ವೆಜಿಟೇಬಲ್ ಸ್ಪೆಷಲ್ ಅಂತ ಒಂದಿದೆ ನಮ್ಮ ಸಂಸ್ಥೆನಿಂದ. ಅದು ಕಾಯಿ ಪೀಚ್ ಆದಮೇಲೆ 10 ದಿವಸಕ್ಕೆ ಒಂದ್ಸಾರಿ, 2 ವಾರಕ್ಕೆ ಒಂದ್ಸಾರಿ ಸ್ಪ್ರೇ ಮಾಡಿದರೆ ಫ್ರೂಟ್ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ. ಆಮೇಲೆ ಸೀವಿಡ್ ಎಕ್ಸ್ಟ್ರಾಕ್ಟು ಇಫ್ಕೋನಿಂದ ಸಾಗರಿಕ ಅಂತ ಒಂದು ಸಿಗುತ್ತೆ, ಅದನ್ನು 2 ml 1 ಲೀಟ್ರಕ್ಕೂ ಸ್ಪ್ರೇ ಮಾಡಿದರೆ ನಮ್ಮ ಗಿಡ ಬೆಳವಣಿಗೆ ಚೆನ್ನಾಗಿರುತ್ತೆ, ಈಲ್ಡೂ ಚೆನ್ನಾಗಿರುತ್ತೆ. ಇಷ್ಟು ಮಾಡಿ ನೀವು ಎಲ್ಲನೂ ಒಳ್ಳೆ ಕ್ರಾಪು ತೆಗಿಬೋದು. ಈ ಬೀಜ ಎಲ್ಲ ನಮ್ಮ ಸಂಸ್ಥೆನಲ್ಲಿ ಮಾತ್ರನೇ ಸಿಗುತ್ತೆ, ಬೇರೆ ಎಲ್ಲೂ ಸಿಗಲ್ಲ. ಅರ್ಕ ನಿಹಿರ ಈ ವರ್ಷ ನಾವು NHF ಅಲ್ಲಿ ಅರ್ಕ ನಿಹಿರ ಹೈಬ್ರಿಡ್ ಬಗ್ಗೆ ತುಂಬ ಹೇಳ್ತಾ ಇದ್ದೀವಿ. ಇದು ನಾನು ಹೇಳಿದ ಪ್ರಕಾರ ಇದು ಬಿಳಿ ನುಣೆಯಿಂದ ಬರೋ ವೈರಸ್ಸು ಮತ್ತು ಬೇರು ಕೊಳೆಯೋ ರೋಗ ತಡೆಯೋ ಶಕ್ತಿ ಇರೋದು. ಫ್ರೂಟ್ ಅರೌಂಡ್ 8 ಸೆಂಟಿಮೀಟ್ರಿಂದ 9 ಸೆಂಟಿಮೀಟ್ರ್ ಉದ್ದ ಇದ್ದು ಕಾಯಿ ಆಗಲ 1.2 ಸೆಂಟಿಮೀಟರ್ಸ್ ಇರುತ್ತೆ. ಸ್ಮೂತಾಗಿರುತ್ತೆ, ಡಾರ್ಕ್ ಗ್ರೀನ್ ಇರುತ್ತೆ. ಹಣ್ಣಾದ್ಮೇಲೆ ಒಳ್ಳೆ ಕೆಂಪು ಕಲರ್, ಒಳ್ಳೆ ಕಲರ್ ಬರುತ್ತೆ. ಇದು ಹಸಿಮೆಣಸಿನಕಾಯಿಗೂ ಒಣಮೆಣಸಿನಕಾಯಿಗೂ ಎರಡೂ ಸೂಕ್ತವಾಗಿದೆ. ಹಸಿಮೆಣಸಿನಕಾಯಿ ನೀವು ಒಂದು 8ರಿಂದ 10 ಟನ್ ಒಂದು ಎಕರೆಗೆ ತೆಗೆಯಬಹುದು. ಆ್ಯಂಡ್ ಒಣಮೆಣಸಿನಕಾಯಿ 2.5ರಿಂದ 3 ಟನ್ ಹಾರ್ವೆಸ್ಟ್ ಮಾಡ್ಬೋದು. ಇದು ಈಗ ಮಲ್ಟಿ ಲೊಕೇಶನ್ ಟ್ರಯಲ್ಸಲ್ಲಿದೆ. ಇದ್ರದ್ದು ಬೀಜ ಬರೋ ವರ್ಷ ಸಿಗತ್ತೆ. ನೆಕ್ಸ್ಟ್ ಅರ್ಕ ಧೃತಿ ಅಂತ, ಇದು ಅರ್ಕ ನೀರ ಖಾರ ಮೀಡಿಯಮ್ ಇರುತ್ತೆ. ಅರ್ಕ ಧೃತಿ ಅಂತ ಇನ್ನೊಂದು ಹೇಳಿದ್ನಿ, ಅದು ಖಾರ ಜಾಸ್ತಿ, ಸಣ್ಣ ಇರುತ್ತೆ ಕಾಯಿ, ಮಿಹಿರಕ್ಕಂತನೂ ಕಾಯಿ ಸಣ್ಣ ಈಗ ಗ್ರೀನ್ ಕಲರಲ್ಲಿ ಇದ್ದು ಕಲರ್ ಡೆವಲಪ್ಮೆಂಟು ಚೆನ್ನಾಗಿದೆ, ಅದು ಇಳುವರಿ ಚೆನ್ನಾಗಿದೆ. ವೈರಸ್ ರೋಗ ತಡೆಯೋ ಶಕ್ತಿ ಮತ್ತು ಬೇರು ಕೊಳೆಯೋ ರೋಗ ಶಕ್ತಿನೂ ಕಡಿಮೆ ಆಗುತ್ತೆ. ಎರಡು ಹೈಬ್ರಿಡ್ ಬೀಜ ನಮ್ಮ ಆಫೀಸಲ್ಲೇ ನೆಕ್ಸ್ಟ್ ಇಯರ್ಗೆ ರೆಡಿ ಆಗುತ್ತೆ. ಈಗ ಸದ್ಯಕ್ಕೆ ಅವು ಮಲ್ಟಿ ಲೊಕೇಶನ್ ಕಂಡೀಷನ್ ಟೆಸ್ಟಿಂಗಲ್ಲಿ ಇದೆ ಕರ್ನಾಟಕದಲ್ಲಿ.
ಒಟ್ಟಾರೆಯಾಗಿ ಐಐಎಚ್ಆರ್ನಲ್ಲಿ ಅಭಿವೃದ್ಧಿಪಡಿಸಿರುವ ಅರ್ಕ ನಿಹಿರಾ ಮತ್ತು ಅರ್ಕ ಧೃತಿ ತಳಿಗಳು ಉತ್ತಮ ತಳಿಗಳಾಗಿದ್ದು, ರೈತರು ಈ ತಳಿಗಳನ್ನು ಬೆಳೆದುಕೊಂಡು ಉತ್ತಮ ಇಳುವರಿ ಪಡೆಯಬಹುದಾಗಿದೆ. ಹೆಚ್ಚಿನ ಮಾಹಿತಿಗೆ ಹೆಸರುಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯನ್ನು ಸಂಪರ್ಕಿಸಬಹುದು.
ವೀಕ್ಷಕರೇ, ಇವರು 10 ಎಕರೆ ಜಮೀನಿನಲ್ಲಿ ಸಾವಯವ ಕೃಷಿಯನ್ನ ಮಾಡಿದ್ದಾರೆ. ವಿಶೇಷವಾಗಿ 10 ಎಕರೆ ಜಮೀನಿನಲ್ಲಿ 8 ಎಕರೆಯಲ್ಲಿ ಸಂಪೂರ್ಣವಾಗಿ ದ್ರಾಕ್ಷಿ ಬೆಳೆಯನ್ನ ಬೆಳೆದಿದ್ದಾರೆ. ಇದರ ಜೊತೆಗೆ ನಿರುಪಯೋಗಿ ಜಾಗದಲ್ಲಿ ಕುಂಬಳಕಾಯಿಯನ್ನ ಬೆಳೆದು ಅದರಿಂದಲೂ ಸಹ ಲಾಭವನ್ನ ಪಡೆದುಕೊಂಡಿದ್ದಾರೆ. ವಿಶೇಷವಾಗಿ ಹೇಳೋದಾದ್ರೆ ಇದರ ಜೊತೆಗೆ ಹೈನುಗಾರಿಕೆ, ನಾಟಿ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಸಹ ಮಾಡುತ್ತಿದ್ದಾರೆ. ಅದರಲ್ಲದೆ ಗೋಬರ್ ಗ್ಯಾಸ್ ಅನ್ನ ತಯಾರಿಸಿ ಮನೆಗೆ ಸಹ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಇವರ ಎಲ್ಲ ಈ ಕಾರ್ಯವೈಖರಿಗಳನ್ನ ಗುರುತಿಸಿ ಬಾಗಲಕೋಟೆ ಜಿಲ್ಲೆಯ ರಾಜ್ಯ ಮೇಳದಲ್ಲಿ ಇವರಿಗೆ ಶ್ರೇಷ್ಠ ಕೃಷಿಕ ಎಂಬ ಪ್ರಶಸ್ತಿ ಸಹ ಪಡೆದಿದ್ದಾರೆ. ಬನ್ನಿ ಹಾಗಾದರೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಅವರಿಂದನೇ ಕೇಳಿಪಡೋಣ.
ನನ್ನ 10 ಎಕರೆ 33 ಗುಂಟೆ ತೋಟವನ್ನು ಮಾಡಿದ್ದೇನೆ. ಈ ತೋಟದಲ್ಲಿ ಮೊದಲು 6 ಎಕರೆ, ಈಗ ತಾನೇ 2 ಎಕರೆ ನಾನು ದ್ರಾಕ್ಷಿ ಬೆಳೆಯನ್ನು ಬೆಳೀತಾ ಇದ್ದೀನಿ. 6 ಎಕರೆ ದ್ರಾಕ್ಷಿಯನ್ನು ಈಗ 5 ವರ್ಷದಿಂದ ನಾನು ಬೆಳೀತಾ ಇದ್ದೇನೆ. ದ್ರಾಕ್ಷಿ ಬೆಳೆಯಲ್ಲಿ ಕೆಲವೊಂದು ಹೊಸ ತಂತ್ರಜ್ಞಾನವನ್ನು ನಾನು ಅಳವಡಿಸಿದ್ದೇನೆ. ಹೊಸ ತಂತ್ರಜ್ಞಾನ ಅಂದರೆ ಮೊದಲು ಎಲ್ಲರೂ 12 ಫೀಟ್ ಲೈನ್ ಮಾಡಿ 6 ಫೂಟಿಗೆ ಒಂದೊಂದು ಅಗಿ ಹಚ್ತಿದ್ರು. ಅಗಿ ಸಂಖ್ಯೆ ಕಡಿಮೆ ಆಗ್ತಾವ ಅಂತ ತಿಳ್ಕೊಂಡು 10 ಫೂಟಿನ ಲೈನನ್ನು ಮಾಡಿ 4 ಫೀಟಿಗೆ ಒಂದೊಂದು ಅಗಿಯನ್ನು ನಾನು ದ್ರಾಕ್ಷಿ ಅಗಿಯನ್ನು ಡಾಗ್ರಜನ್ನು ಹಚ್ಚಿದೆ. ಅದಕ್ಕಿಂತ ಪೂರ್ವದಲ್ಲಿ ಭೂಮಿಯನ್ನು ಅಗದು ಒಂದು 2-3 ತಿಂಗಳ ಬಿಸಿಲು ತಿನ್ನಲಿಕ್ಕೆ ನಾನು ಬಿಟ್ಟಿದ್ದೆ. ತದನಂತರ ಡಾಗ್ರೇಜ್ ಹಚ್ಚಿ 4 ತಿಂಗಳಲ್ಲಿ ಅದಕ್ಕೆ ಥಾಮ್ಸನ್ ಅಂತಕ್ಕಂಥ ತಳಿಯನ್ನು ತಂದು ನಾವು ಕಲಂ ಕಟ್ಟಿದೆವು. ಕಲಂ ಕಟ್ಟಿದ ನಂತರ ಅದು ಮುಂದೆ ಮಾರ್ಚಲ್ಲಿ ನಾನು ಚಾಟ್ನಿ ತೊಗೊಂಡೆ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ತೊಗೊಂಡು ಕಡ್ಡಿ ಮಾಡಿಕೊಂಡೆ.
ಚಾಟ್ನಿ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪದ್ಧತಿಯನ್ನು ನಾನು ಅಳವಡಿಸ್ಕೊಂಡೆ. ಪೆಂಡಲ್ ಸಿಸ್ಟಮ್ ಪಡ ಮಾಡಿಕೊಂಡು ಎಂಗಲನ್ನು ಅಗಲ ಆಕಾರದಲ್ಲಿ ಮಾಡಿಕೊಂಡು, ಎಲ್ಲರೂ ಟಿ ಆಕಾರದಲ್ಲಿ ಉಲಂಡಿಯನ್ನು ಮಾಡ್ತಾರೆ, ನಾನು ಎಚ್ ಆಕಾರದಲ್ಲಿ ಡಬಲ್ ಉಲ್ಲಂಡಿ ಅಂಥೇಳಿ ಹೇಳ್ತಾರೆ. ಆ ಒಂದು ಉಲಂಡಿಯನ್ನು ನಾನು ಮಾಡಿದೆ. ಮೊದಲನೇ ವರ್ಷ ಭಾಳ ಚೆನ್ನಾಗಿ ಇಳುವರಿ ಕೊಡ್ತು. ತದನಂತರ 3 ವರ್ಷದಿಂದ ನಾನು ಒಳ್ಳೆಯ ಇಳುವರಿಯನ್ನು ಪಡಿತಾ ಇದ್ದೇನೆ. ಯಾಕೆಂದರೆ ಭೂಮಿ ಉಳಿದ್ರೆ ನಾವು ಉಳಿಬೇಕು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಇವತ್ತು ನಾವು ಭೂಮಿಯನ್ನು ಉಳಿಸ್ಬೇಕಾದ್ರೆ ಸಾವಯವ ಗೊಬ್ಬರವನ್ನು ಭೂಮಿಗೆ ಹೆಚ್ಚಾಗಿ ಕೊಡಬೇಕಾಗ್ತದೆ. ಇವತ್ತು ನಾವು ಹೆಂಡಿ ಗೊಬ್ಬರವನ್ನು ಭೂಮಿಗೆ ಕೊಡ್ತೇವೆ. ಹಂತ ಹಂತವಾಗಿ ನೀರಿನ ಉಳಿತಾಯವನ್ನು ಮಾಡಲಿಕ್ಕೆ ಹನಿ ನೀರಾವರಿಯನ್ನು ಮಾಡಿದ್ದೇವೆ. ಹನಿ ನೀರಾವರಿ ಪದ್ಧತಿಯಲ್ಲಿ ಕೂಡ ಇಸ್ರಾಯೇಲ್ ಪದ್ಧತಿಯನ್ನು ನಾನು ಅಳವಡಿಸಿದ್ದೇನೆ. ಇಸ್ರಾಯೇಲ್ ಪದ್ಧತಿ ಅಂತಂದರೆ ನಾವು ಏನು ಟೀ ಎಬ್ಸಿರ್ತೀವ ಅಲ್ಲಿಂದ ತಗೊಂಡು ಕೊನೆಯ ಹಂತದಲ್ಲಿ ಕೂಡ ಒಂದು ಪೈಪ್ಲೈನನ್ನು ಮಾಡಿ ಅದಕ್ಕೆ ಕೊಟ್ಟರಿಂದ ಎರಡೂ ಪ್ರೆಷರ್ ಬಿದ್ದು ಒಂದೇ ಥರನಾದಂಥ ನೀರು ಬೀಳ್ತಕ್ಕಂಥ ಒಂದು ಇಸ್ರಾಯೇಲ್ ಪದ್ಧತಿಯನ್ನು ಕೂಡ ನಾನು ಅಳವಡಿಸ್ಕೊಂಡಿದ್ದೇನೆ. ಮತ್ತು ಆಳುಗಳ ಉಳಿತಾಯ ಮಾಡಲಿಕ್ಕೆ ಸಣ್ಣದಾದಂಥ ಒಂದು ಟೇಲರನ್ನು ಮಾಡಿದ್ದೇನೆ. ಒಂದೇ ಆಳಿನಲ್ಲಿ ಇಡೀ ತೋಟವನ್ನು ಹೆಂಡಿ ಗೊಬ್ಬರ ಹಾಕಲಿಕ್ಕೆ ನಾನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಸೋಲಾರ್ ಟ್ಯಾಪ್ ಕೀಟಬಾಧೆಗಳನ್ನು ತಡೀಲಿಕ್ಕೆ ಔಷಧಿಗಿಂತಲೂ ಮುಖ್ಯವಾಗಿ ಸೋಲಾರ್ ಟ್ಯಾಪ್ ಅಂತಕ್ಕಂಥದ್ದು ರಾತ್ರಿ ಅವಧಿಯಲ್ಲಿ ಅದು ಸೋಲಾರ್ದಿಂದ ಲೈಟ್ ಹತ್ತಿ ಆ ಕೀಟಗಳು ಬಂದು ನೀರೊಳಗೆ ಬೀಳ್ತವೆ. ಆ ಸೋಲಾರ್ ಟ್ಯಾಪ್ಗಳನ್ನು ಕೂಡ ಬಳಕೆ ಮಾಡ್ತಾ ಇದ್ದೇನೆ. ಹೊಸ ತಂತ್ರಜ್ಞಾನ ಈಗ ದ್ರಾಕ್ಷಿ ಬಂದಿದೆ. ದ್ರಾಕ್ಷಿ ಬಂದಾಗ ಹಕ್ಕಿ ಹೊಡಿಲಿಕ್ಕೆ ಒಂದು ಆಳು ಚಂತಕ ಬೇಕಾಗ್ತದೆ. ಆಳಿನ ಉಳಿತಾಯಕ್ಕಾಗಿ ಸೋಲಾರ್ ಯಂತ್ರವನ್ನು ಒದರ್ತಕ್ಕಂಥ ಸೋಲಾರ್ ಯಂತ್ರವನ್ನು ಕೂಡ ನಾನು ತೋಟದಲ್ಲಿ ಬಳಕೆ ಮಾಡಿದ್ದೇನೆ. ಅದಕ್ಕೆ ಅದೇ ರೀತಿಯಾಗಿ ಈ ದ್ರಾಕ್ಷಿಯಲ್ಲಿ ತುಂತುರು ಹನಿ ನೀರಾವರಿ ಮೊದಲು ಬ್ಯಾಸಗಿಯಲ್ಲಿ ನಾವೇನು ಚಾಟ್ನಿ ಮಾಡ್ತೇವಲ್ಲ, ಆ ಸಂದರ್ಭದಲ್ಲಿ ತುಂತುರು ಹನಿ ನೀರಾವರಿ ಮಾಡ್ತೇವೆ. ಯಾಕಂದರೆ ಕಣ್ಣುಗಳು ಹೊಡಿಲಿಕ್ಕೆ ಬ್ಯಾಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ತುಂತುರು ಹನಿ ನೀರಾವರಿ ಕೂಡ ನಾನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ದ್ರಾಕ್ಷಿ ಜೊತೆಗೆ ಇದು ಬಹುವಾರ್ಷಿಕ ಬೆಳೆಯಾಗಿ ವಾರ್ಷಿಕ ಬೆಳೆಯಾಗಿರೋದ್ರಿಂದ ಮತ್ತು ವಾರ್ಷಿಕ ಬೆಳೆ ವಾರ್ಷಿಕ ಒಂದು ಸಲ ಆದಾಯ, ಬಹುವಾರ್ಷಿಕ ಬೆಳೆ 20 ವರ್ಷಗಟ್ಟಲೆ ಇದು ಬೆಳೆ ಇರೋದರಿಂದ ಮತ್ತೆ ಮಧ್ಯೆ ಮಧ್ಯೆ ನನ್ನ ಹಣಕಾಸಿನ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾನು ಇನ್ನೂ 2 ಎಕರೆಯಲ್ಲಿ ಸಾವಯವ ಕೃಷಿಯಲ್ಲಿ ಜವಿಗೋಧಿಯನ್ನು ಬೆಳೆದಿದ್ದೇನೆ. ಅದೇ ರೀತಿಯಾಗಿ ಈರುಳ್ಳಿಯಲ್ಲಿ ಬದನಿ ಗಿಡವನ್ನು ಮಿಶ್ರ ಬೆಳೆಯಾಗಿ ಅಂತರ ಬೆಳೆಯಾಗಿ ನಾನು ಬೆಳೀತಾ ಇದ್ದೇನೆ. ಈಗ ಈರುಳ್ಳಿ ಬೆಳೆ ಕೂಡ ಕೆಳಗಡೆ ಇದೆ. ಅದರಲ್ಲಿ ಬದನಿ ಗಿಡ ಕೂಡ 4 ಫೀಟಿನ ಅಂತರದಲ್ಲಿ 2 ಫೀಟಿಗೆ ಒಂದರಂತೆ ಬದನಿ ಗಿಡ ಹಚ್ಚಿದ್ದೇನೆ. ಆ ಬದನಿ ಈರುಳ್ಳಿ ಬರೋದ್ರಾಗೆ ಬದನೆಕಾಯಿ ಸ್ಟಾರ್ಟ್ ಆಗ್ತದೆ. ಅಂದ್ರೆ ನೀರಾವರಿ ಉಳಿತಾಯ ಕೂಡ ಆಗ್ತದೆ. ಅದಕ್ಕೆ ರೇನ್ ವಾಟರ್ ಅಂತಕ್ಕಂಥದ್ದು ಒಂದು ಪೈಪ್ ಬಂದದ, ರೇನ್ ಪೈಪ್. ಅದನ್ನು 1.25 ಇಂಚಿ ಪೈಪ್ ಹಾಕಿ ಅದನ್ನು ನೀರಿನ ಉಳಿತಾಯಕ್ಕಾಗಿ ಅದನ್ನು ಮಾಡಿದ್ದೇನೆ. ಮತ್ತು ತುಂತುರು ಹನಿ ನೀರಾವರಿ ಸ್ಪ್ರಿಂಕ್ಲರ್ ಅಂತೇವಲ್ಲ, ಅದು ಕೂಡ ನಾನು ಅಳವಡಿಕೆ ಮಾಡ್ಕೊಂಡಿದ್ದೇನೆ ಅದರಲ್ಲಿ. ಅದೇ ರೀತಿಯಾಗಿ ಕೆಳಗಡೆ ಹಚ್ಚಿದಂಥ ಈಗ ದ್ರಾಕ್ಷಿಯಲ್ಲಿ ಈಗಿದೆ ಅದು 2 ಎಕರೆ ದ್ರಾಕ್ಷಿಯಲ್ಲಿ ಅಂತರ್ ಬೇಸಾಯವಾಗಿ ಕಡ್ಲಿ ಕೂಡ ನಾನು ಬೆಳೆದಿದ್ದೇನೆ. ಈಗ ಅದು ಆಲ್ರೆಡಿ ಈಗೂ ಕೂಡ ಇದೆ ನನ್ನ ತೋಟದಲ್ಲಿ. ಈ ರೀತಿಯಾಗಿ ನಾನು ದ್ರಾಕ್ಷಿ ಬೆಳೆಯನ್ನು ಬೆಳೀತಾ ಇದ್ದೇನೆ. ಇನ್ನು ಮುಂದುವರೆದ ಭಾಗ ಈಗ ಆಕಳವನ್ನು ಸಾಕಿದ್ದೀನಿ ನಾನು. ಆಕಳುಗಳನ್ನು ಯಾಕೆ ಸಾಕಿದ್ದೀನಿ ಅಂತಂದರೆ ನಮ್ಮ ಮನೆಗೆ ಹಾಲು ಆಗ್ತದೆ, ಬೆಣ್ಣೆ ತುಪ್ಪ ಆಗ್ತದೆ. ಅದ ನಂತರ ಅದರ ಸೆಗಣಿಯನ್ನು ತಗೊಂಡು ನಾವು ಗೋಬರ್ ಗ್ಯಾಸಿಗೆ ಹಾಕ್ತೇವೆ. ಗೋಬರ್ ಗ್ಯಾಸಿಗೆ ಹಾಕೋದ್ರಿಂದ ಏನಾಗ್ತದೆ ಅಂದರೆ ಅದ್ರ ಬಂದಂಥ ಗ್ಯಾಸ್ನಿಂದ ಅಡುಗೆ ಮಾಡ್ತೇವೆ. ಅದರ ಬಂದಂಥ ವೇಸ್ಟ್ ಏನಿರ್ತದಲ್ಲ ಅದನ್ನು ತಗೊಂಡು ನಾವು ಸಾವಯವ ಗೊಬ್ಬರಕ್ಕೆ ಬಡ್ಡಿಗೆ ಉಪಯೋಗಿಸ್ತೇವೆ. ಮತ್ತು ಆಕಳ ಗೋಮೂತ್ರಗಳನ್ನು ನಾವು ಸಿಂಪರಣೆ ಮಾಡೋದ್ರಿಂದ ರೋಗ ರುಜಿನಗಳು ಬಾರದಂತೆ ಇರೋದರಿಂದ ಅದಕ್ಕೆ ನಾವು ಆಕಳ ಗೋಮೂತ್ರವನ್ನು ಕೂಡ ವೇಸ್ಟ್ ಮಾಡದೆ ಅದನ್ನು ಕೂಡ ಉಪಯೋಗ ಮಾಡ್ತೇವೆ.
ನಮ್ಮೊಂದಿಗೆ ಇನ್ನೋರ್ವ ಅತಿಥಿಯೊಬ್ಬರು ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಡಾಕ್ಟರ್ ರವೀಂದ್ರ ಬೆಳ್ಳಿ, ಸಹ ವಿಸ್ತರಣಾ ನಿರ್ದೇಶಕರು, ಕೃಷಿ ಮಹಾವಿದ್ಯಾಲಯ, ವಿಜಯಪುರ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ ಹಾಗೂ ಈ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಅವರಿಂದನೇ ಕೇಳಿ ಪಡೆಯೋಣ. ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ, ಸ್ವಾಗತ.
ಈ ವ್ಯವಸಾಯದ ಬಗ್ಗೆ ನಿಮ್ಮ ಮಾಹಿತಿ ಏನು ಅಂತ ಹೇಳ್ತೀರಾ?
ಶ್ರೀ ಶಿವಾನಂದ ಮಂಗಾನವರಿವರು ಒಬ್ಬ ಅಪ್ಪಟ ಪ್ರಗತಿಪರ ರೈತರು. ಇವರು ಅನೇಕ ಸಂದರ್ಭಗಳಲ್ಲಿ ತಾಂತ್ರಿಕ ಮಾಹಿತಿಯ ಸಲುವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಬಂದಿದ್ದಾರೆ ಮತ್ತು ಅನೇಕ ತರಬೇತಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರ ಕ್ಷೇತ್ರದಲ್ಲಿಯೂ ಕೂಡ ಉತ್ತಮ ಗುಣಮಟ್ಟದ ದ್ರಾಕ್ಷಿಯನ್ನು ಇವತ್ತಿನ ದಿವಸ ಬೆಳೆದಿದ್ದಾರೆ. ಸೊ ದ್ರಾಕ್ಷಿ ಇದು ಒಂದು ವಿಜಯಪುರ ಜಿಲ್ಲೆಗೆ ಒಂದು ವರದಾನ ಅಂತ ಹೇಳ್ಬೋದು, ಬರದನಾಡಿಗೆ. ಯಾಕಂದರೆ ಈ ಒಂದು ಭಾಗದಲ್ಲಿರ್ತಕ್ಕಂತಹ ಹವಾಮಾನ ದ್ರಾಕ್ಷಿಯನ್ನು ಬೆಳೆಯಲಿಕ್ಕೆ ಅತ್ಯಂತ ಯೋಗ್ಯವಾಗಿದೆ. ಈ ಒಂದು ಭಾಗದಲ್ಲಿ ರೈತರು ವಿಶೇಷವಾಗಿ ಥಾಮ್ಸನ್ ಸೀಡ್ಲೆಸ್ಸು ಮತ್ತು ಸೋನಾಕ ಮತ್ತು ಶರದ್ ಸೀಡ್ಲೆಸ್ ಅನ್ನುವಂತಹ ತಳಿಗಳನ್ನು ಅವರು ವ್ಯವಸಾಯ ಮಾಡ್ತಾ ಇದ್ದಾರೆ. ಈಗ ಹೇಳಿದ ಹಾಗೆ ಮೊದಲು 12 ಫೂಟು 4 ಫೂಟು, 10 ಫೂಟು 4 ಫೂಟು, ಇವಾಗ 8 ಅಡಿ ಮತ್ತು 4 ಫೂಟಿನ ಸಾಲುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಸಿಗಳನ್ನು ನಾಟಿ ಮಾಡಿ ವಿವಿಧ ಪದ್ಧತಿಗಳನ್ನು, ವಿಶೇಷವಾಗಿ ಪೆಂಡಾಲ್ ಪದ್ಧತಿಯನ್ನು ಅಳವಡಿಸಿಕೊಂಡು ಅವರು ಹೆಚ್ಚಿಗೆ ಲಾಭವನ್ನು ಪಡಿತಾ ಇದ್ದಾರೆ. ರೈತರಿಗೆ ಅವರು ವಿಶೇಷವಾಗಿ ಬಹಳಷ್ಟು ಸಾವಯವ ಕೃಷಿ ಪದ್ಧತಿಯ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಅವರು ದ್ರಾಕ್ಷಿ ಬೆಳೆಗೆ ಸಾವಯವ ಪರಿಕರಗಳಾದಂತಹ ತಿಪ್ಪೆ ಗೊಬ್ಬರ ಇರ್ಬೋದು, ಎರೆಹುಳು ಗೊಬ್ಬರಗಳಿರ್ಬೋದು, ಜೈವಿಕ ಗೊಬ್ಬರಗಳಿರ್ಬೋದು, ಹಸಿರೆಲೆ ಗೊಬ್ಬರಗಳಿರ್ಬೋದು, ಇವೆಲ್ಲವುಗಳನ್ನು ಬಳಸ್ತಾ ಇದ್ದಾರೆ. ಮತ್ತು ಕೆಳಗಡೆ ತಾವೆಲ್ಲ ಈಗಾಗಲೇ ನೋಡ್ತಾ ಇದ್ದ ಹಾಗೆ ಅವರು ಮುಚ್ಚಿಗೆಯನ್ನು, ಮೇಲು ಹೊದಿಕೆಯನ್ನು, ಕೃಷಿ ತ್ಯಾಜ್ಯಗಳನ್ನು ಕೂಡ ಅವರು ಸುಡದೇ ಮೇಲು ಹೊದಿಕೆಯನ್ನಾಗಿ ಬಳಸಿ ತೇವಾಂಶವನ್ನು ಕಾಪಾಡಿ ಕೆಳಗಡೆ ಎರೆಹುಳುಗಳು ಅಭಿವೃದ್ಧಿ ಆಗುವ ಹಾಗೆ ಮಾಡಿ ಸಮಗ್ರ ಪೋಷಕಾಂಶ ನಿರ್ವಹಣೆಯನ್ನು ಮಾಡಿಬಿಟ್ಟು ಉತ್ತಮ ಗುಣಮಟ್ಟದ ಕ್ವಾಲಿಟಿ ಇರ್ತಕ್ಕಂತಹ ದ್ರಾಕ್ಷಿ ಹಣ್ಣು ಬೆಳೆದಿರುವುದನ್ನು ತಾವು ನೋಡಬಹುದಾಗಿದೆ. ಸೊ ಆ ಒಂದು ಹಿನ್ನೆಲೆಯೊಳಗೆ ಇವತ್ತು ಅವರು ವೈಜ್ಞಾನಿಕ ಕ್ರಮವನ್ನು ನಡೆಸಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದಂತಹ ಹಣ್ಣುಗಳನ್ನು ಇಲ್ಲಿ ಇರ್ತಕ್ಕಂಥ ಒಣದ್ರಾಕ್ಷಿ ಶೇಖರಣಾ ಘಟಕದಲ್ಲಿ ಅವುಗಳನ್ನು ಒಣಗಿಸಿ ಮನುಕನ್ನು ತಯಾರಿಸಿ ಅವುಗಳನ್ನು ವಿಶೇಷವಾಗಿ ಸಾವಯವದಲ್ಲಿ ಬೆಳೆದಿದ್ದರಿಂದ ಮಾರುಕಟ್ಟೆಯಲ್ಲಿ ಅವರು ಹೆಚ್ಚಿನ ಬೆಲೆಗೆ ಮಾರಾಟವನ್ನು ಮಾಡ್ತಾ ಇದ್ದಾರೆ.
ಪುರುಷ ಯಶಸ್ವಿಯಾಗಲು ಅದರ ಹಿಂದೆ ಮಹಿಳೆಯ ಸಹಕಾರ ಸಹ ಸಾಕಷ್ಟಿರುತ್ತೆ. ಹಾಗೆ ಶಿವಾನಂದ್ ಅವರು ಯಶಸ್ವಿಯಾಗಲು ಅವರ ಮಹಿಳೆಯ ಸಾಥ್ ಹೇಗಿದೆ ಅಂತ ಅವರಿಂದನೇ ಕೇಳಿಕೊಳ್ಳೋಣ ಬನ್ನಿ. ನಮಸ್ಕಾರ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಶಿವಾನಂದ್ ಅವರು ಈ ಒಂದು ಕೃಷಿಯಲ್ಲಿ ಸಾಕಷ್ಟು ಯಶಸ್ವಿಯನ್ನ ಗಳಿಸಿದ್ದಾರೆ. ಅದರಲ್ಲಿ ನಿಮ್ಮ ಒಂದು ಸಹಕಾರ ಹೇಗಿತ್ತು ಅಂತ ಹೇಳಿ ತಿಳಿಸ್ತೀರಾ?
ನಾವು ಡೈಲಿ ಬೆಳಿಗ್ಗೆ ಕೆಲಸ, ನಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಆಳುಗಳ ಸಂಗಾಟ ಕೆಲ್ಸಕ್ಕೆ ಬರ್ತೀವಿ ರೀ. ಬಂದು ಅವ್ರಿಗೆ ನಾವು ಹೇಳ್ಕೊಡ್ತೀನಿ ರೀ ಕೆಲಸ, ಅವರು ಮಾಡ್ತಾರೆ, ನಾವು ಅವ್ರ ಜೋಡಿ ಮಾಡ್ತೀವಿ ರೀ. ನಾವು ಏನು ಡೈಲಿ ಕೆಲಸ ಮಾಡ್ತೇವೆ, ಕಸ ತೆಗಿತೀವಿ ರೀ, ಅವ್ರಿಗೆ ಹೇಳ್ತೇವೆ ರೀ, ಕಡ್ಡಿ ಚೂಣ್ತೇವೆ ರೀ, ಎಲ್ಲ ಥರ ಅವರು ಆಳುಗಳು ಮಾಡ್ತಾರೆ ರೀ, ನಾನು ಮಾಡ್ತೀನಿ.
ಆಕಳಿಗೆ ನೀರು ಕುಡಿಸ್.
ಆಕಳಿಗೆ ನಾವು ಸ್ವಲ್ಪ ಕಸ ಮೇವು ಹಾಕಿ ದನಗಳಿಗೆ ಅವಕ್ಕೆ ನೀರನ್ನು ಮಾಡ್ತೀವಿ ರೀ, ಆಕಳುಗಳನ್ನು ಮೇಯಿಸ್ತೀವಿ, ಎಲ್ಲ ಹಾಲನ್ನು ಹಿಂಡ್ತೀವಿ, ಎಲ್ಲ ಥರ ಕೆಲಸನ ನಾವು ಮಾಡ್ತೀವಿ ರೀ. ನಾವು ಡೈಲಿ ಆಕಳುಗಳು ಮೇಯಿಸ್ತೀವಿ ರೀ. ಅವಕ್ಕರ್ನ ಆಕಳುಗಳು ಹೆಂಗೆ ನಾವು ಮೇಯ್ಸೋದು, ಮೈ ತೊಳೆಯೋದು, ಎಲ್ಲ ಥರ ಅವಕ್ಕೆ ಮೇವು ಹಾಕೋದು, ಆಳುಗಳು ಏನು ಕೆಲಸ ಅವು ಹುಲ್ಲು ಇರ್ತಾವಲ್ಲ ರೀ, ಅವು ತಂದು ಆಕಳುಗಳಿಗೆ ಹಾಕ್ತೀವಿ.
ಹ್ಮ್ ಹ್ಮ್
ಅವ್ಕರ್ ಮತ್ತು ಡೈಲಿ ಸಾಯಂಕಾಲ ಮುಂಜಾನೆ ಹಿಂಡ್ತೀವಿ ರೀ. ಆಕಳುಗಳು ಹಾಲು ನಮಗೆ ಮನೆಗೆ ಹಾಲು ಕೊಡ್ತಾವಲ್ಲ ರೀ, ಮತ್ತು ಅದನ್ನು ಮಾಡ್ತೇವೆ ರೀ.
ಹ್ಮ್
ಕೋಳಿನೂ ಅದಾವೆ ರೀ. ಕೋಳಿಗೆ ನಾವು ಏನು ಹಾಕೋದು, ಅವಕ್ಕೆ ಅಕ್ಕಿ ಜೋಳ ಅವು ಹಾಕ್ತೀವಿ ರೀ. ಹಾಕಿ ಅವಕ್ಕರ್ನ ಸ್ವಲ್ಪ ಇದು ಮಾಡ್ತೇವೆ ರೀ. ಮತ್ತು ಡೈಲಿ ತತ್ತಿ ಕೊಡ್ತಾವೆ ರೀ ಅವು. ಅದ್ರಾಗ ಕೆಲಸಗಳು ಬರ್ತಾರೆ ರೀ, ಅವ್ರಿಗೆ ಕಡ್ಡಿ ಮಾಡಂತ ನಾವು ಹೇಳ್ಕೊಡ್ತೇವೆ ರೀ. ಅವ್ರ ಜೋಡಿ ನಾವು ಕೆಲಸಾನು ಮಾಡ್ತೇವೆ ರೀ, ಕಡ್ಡಿ ಚೂಡ್ತೇವೆ ರೀ, ನಾವೆಲ್ಲ ಥರ ನಾವೇ ಹೇಳ್ಕೊಡ್ತೇವೆ ರೀ. ನಾವು ಮತ್ತು ಕಡ್ಲೆ ಬಿತ್ತಿದ್ರು ಕಡ್ಲೆ ಅವ್ರು ಕಸದವ್ರು ಇರ್ತಾರಲ್ಲ ರೀ, ಅವ್ರ ಜೋಡಿ ಕೆಲಸಾನು ಮಾಡ್ತೇವೆ ರೀ. ಕಡ್ಲಿನೂ ಕಿತ್ತೇವಿ, ಗೋಧಿನೂ ಕೊಯ್ತೇವೆ ರೀ. ಗೋಧಿಗೆ ನೀರು ಬಿಡೋದು ಮಾಡೋದು ಎಲ್ಲ ಥರ ಮಾಡ್ತೇವೆ ರೀ ನಾವು. ಮತ್ತು ಕಡ್ಲಿನೂ ಕಿತ್ತೇವೆ ರೀ.
ಮನೆ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಈ ಕಡೆ ತೋಟದ ಕೆಲಸನೂ ಮಾಡ್ತೀರಿ.
ತೋಟದ ಕೆಲಸನೂ ಮಾಡ್ತೇವೆ ರೀ.
ಸೊ ಇಷ್ಟೊಂದು ನಿಮ್ಗೆ ಎನರ್ಜಿ ಬರೋದು ಎಲ್ಲಿಂದ?
ಏನು ಅದೊಂದು ಹವ್ಯಾಸ ರೀ ಒಟ್ಟು.
ಓಕೆ.
ಡೈಲಿ ಮನ್ಯಾಗ ಇರೋಕ್ಕಿಂತ
ಈಗ ಬೇರೆ ಹೆಣ್ಮಕ್ಳಿಗೆ ಮನೆ ಕೆಲಸ ಆಯ್ತು, ಟಿವಿ ಆಯ್ತು ಸಾಕಂತ ಅನ್ನೋರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನಾವೇನಿಲ್ಲ ರೀ, ಡೈಲಿ ನಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಆಮೇಲೆ ನಾವು ಬಂದು ಕೆಲ್ಸಗಳ ಜೋಡಿ ಕೆಲಸನೂ ಮಾಡ್ತೇವೆ ರೀ. ನಮ್ಮ ಮನ್ಯಾಗ ಟೈಮ್ ಪಾಸು ಆಗಂಗಿಲ್ಲ ರೀ. ಡೈಲಿ ಅದೊಂದು ಬರೋದು ಹವ್ಯಾಸ, ಹೊಲಕ್ಕೆ ಬರೋದು, ಆ ಥರ ಕೆಲಸ ಎಲ್ಲ ಮಾಡ್ತೇವೆ ರೀ ನಾವು.
ನಾವ್ ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ, ಸೊ ಮನೆ ಕೆಲಸ ಆಯ್ತು ಅಂದ್ರೆ ಸಾಕು, ಒಂದು ಮೊಬೈಲ್ ಆದ್ರೆ ಇಟ್ಕೊಳ್ತಾರೆ, ಇಲ್ಲಾಂದ್ರೆ ಟಿವಿ ಆದ್ರೆ ನೋಡ್ಕೊಳ್ತಾರೆ.
ಹಾಂ
ಸೊ ಕೃಷಿ ಕೆಲಸ ಅಂತಂದ್ರೆ ಜಾಸ್ತಿ ಜನ ಹಿಂದ್ ಸರಿದ್ ಬಿಡ್ತಾರೆ.
ನಮ್ಮ ಮನೆ ಟಿವಿ ಇಲ್ಲ.
ಅಂಥದ್ರಲ್ಲಿ ನೀವು ಮನೆ ಕೆಲಸ ಮಾಡೋದ್ರ ಜೊತೆಗೆ ನಿಮ್ಮ ಯಜಮಾನ್ರಿಗೆ ಇಷ್ಟೊಂದು ಸಾಥ್ ಕೊಡ್ತಿದ್ದೀರಲ್ಲ, ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ. ನಮ್ಮ ಮನ್ಯಾಗ ಟಿವಿನೇ ಇಲ್ಲ ರೀ, ನಾವು ಟಿವಿನೂ ಯೂಸ್ ಮಾಡಲ್ಲ ರೀ.
ನಾವು ಸಾಕು.
ಓ,
ಎಲ್ಲರ ಕಡೆ ಒಂದೊಂದು ಮೊಬೈಲ್ ಐತ್ರಿ.
ಓಕೆ
ಮೊಬೈಲ್ ಮೇಲೆ ಆಳುಗಳಿಗೆ ಕರ್ಸೋದು ಮಾಡೋದು, ಹೆಚ್ಚಾನ ಟಿವಿ ನೋಡಬೇಕಾದ್ರೂ ಮೊಬೈಲ್ ಮುಖಾಂತರ ನೋಡ್ತೇವೆ ರೀ.
ಓಕೆ
ಬಂದು ಹೊಲ್ದಾನ ಕೆಲಸ ಮಾಡ್ಕೊತೀವಿ.
ಆದಾಯ ಹೆಚ್ಚಾಕತ್ತೆ.
ಓಕೆ.
ಒಟ್ಟಾರೆಯಾಗಿ ಶಿವಾನಂದ ಅವರು ಹಣ್ಣಿನ ಬೆಳೆಯಾದ ದ್ರಾಕ್ಷಿಯನ್ನು ಬೆಳೆದು ಸಮಗ್ರ ಕೃಷಿಯಲ್ಲಿ ವಿವಿಧ ಆಹಾರ, ಧಾನ್ಯ, ತರಕಾರಿಗಳನ್ನು ಬೆಳೆದು ಲಾಭ ಗಳಿಸುತ್ತಿದ್ದಾರೆ. ಇವರಂತೆ ಇತರ ರೈತರು ಕೂಡ ಹೊಸ ಹೊಸ ತಂತ್ರಜ್ಞಾನಗಳನ್ನು, ತಾಂತ್ರಿಕತೆಗಳನ್ನು ಅಳವಡಿಸಿಕೊಂಡು ಬೇಸಾಯ ಮಾಡಿದಲ್ಲಿ ಉತ್ಪಾದನಾ ವೆಚ್ಚ ತಗ್ಗಿಸಿಕೊಂಡು ಆದಾಯ ಗಳಿಸಬಹುದು.
ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಲ್ಲ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಯಂಭತ್ನಾಳ ಗ್ರಾಮದ ಪ್ರಗತಿಪರ ರೈತರಾದ ಶ್ರೀ ಶಿವಾನಂದ್ ಅವರು ತಮ್ಮ 8 ಎಕರೆ ಜಮೀನಿನಲ್ಲಿ ದ್ರಾಕ್ಷಿ ಬೆಳೆಯನ್ನ ಬೆಳೆದು ಅದರಿಂದ ಸಾಕಷ್ಟು ಲಾಭವನ್ನ ಯಾವ ರೀತಿ ಪಡ್ಕೊಳ್ತಿದ್ದಾರೆ ಅಂತ, ಅವರ ಒಂದು ಈ ಕಾರ್ಯಕ್ಕೆ ಅವರ ಧರ್ಮಪತ್ನಿಯವರು ಸಹ ಎಷ್ಟೊಂದು ಸಹಕಾರ ನೀಡ್ತಿದ್ದಾರೆ ಎಂಬುದು ತಾವು ಸಹ ವೀಕ್ಷಿಸಿದ್ದೀರಾ. ಹಾಗೆ ಈ ಕಾರ್ಯಕ್ರಮದಲ್ಲಿ ತಮಗೆ ಈ ಕೃಷಿದಲ್ಲಿ ಮುಖ್ಯವಾಗಿ ದ್ರಾಕ್ಷಿ ಬೆಳೆಯಿಂದ ತಾವು ಯಾವ ರೀತಿ ಲಾಭವನ್ನ ಪಡೆದುಕೊಳ್ಳಬಹುದು ಎಂಬುದನ್ನ ಮಾಹಿತಿ ದೊರಕಿರುತ್ತಂತ ಭಾವಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಪೂರ್ಣಗೊಳಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಗಾನಗರಡಿ ಸೀಸನ್ 2 ಜನಪದರ ಚಾವಡಿಯಲ್ಲಿ.
ನಮ್ಮ ಭಾರತದ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ನಾವು ಅರ್ಪಿಸ್ತಾ ಇದ್ದೇವೆ.
ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ.